ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ದರ ನಾನು ನೋಡ್ಕೊಂಬರೋಣ. ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ತಾ ಆ, ಇವತ್ತಿನ ಒಂದು ಮಾರ್ಕೆಟ್ ದರದ ಬಗ್ಗೆ ವಿಚಾರಿಸೋಣ. ಮೊದಲಿಗೆ ಬೆಂಗಳೂರು, ಹುಬ್ಬಳ್ಳಿ, ವಿಜಯಪುರ, ಬೆಳಗಾವಿ, ಮೈಸೂರು, ಮಂಗಳೂರು, ದಾವಣಗೆರೆ ಈ ಒಂದು ಡಿಸ್ಟಿಕಲ್ಲಿ, ಈ ಒಂದು ಜಿಲ್ಲೆಯಲ್ಲಿ ಇವತ್ತಿನ ಒಂದು ಮಾರ್ಕೆಟ್ ದರ ಎಷ್ಟು ಏರಿಕೆ ಕಂಡದ ಅಥವಾ ಹೆಂಗೆ ಅಂತೇಳಿ ಕಂಪ್ಲೀಟಾಗಿ ಒಂದು ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳ ನೋಡಿ ಅಂತ ಹೇಳ್ತಾ, ಆ, ಸ್ನೇಹಿತರೆ ಬನ್ನಿ ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ದರನ ಮೊದಲಿಗೆ ತಿಳಿಸ್ತೇನೆ. ಆ, ಬೆಂಗಳೂರಿಂದ ಆರಂಭ ಮಾಡೋಣ ಸ್ನೇಹಿತರೆ. ಮೊದಲಿಗೆ ಬೆಂಗಳೂರಲ್ಲಿ ಆರುನೂರು ರೂಪಾಯಿದಿಂದ ಹಿಡ್ಕೊಂಡು ಇವತ್ತಿನ ಒಂದು ಮ- ಈರುಳ್ಳಿ ಮಾರ್ಕೆಟ್ ದರ ಚೆನ್ನಾಗಿರುವಂಥ ದಪ್ಪ ಸೈಜು ಡ್ರೈ ಗಡ್ಡೆ ಇದ್ದರೆ ಎರಡು ಸಾವಿರದ ಎರಡು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಆರುನೂರು ರೂಪಾಯಿದಿಂದ ಎರಡು ಸಾವಿರದ ಎರಡು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಬಿಜಾಪುರದ ನೋಡೋ ಸ್ನೇಹಿತರೆ, ಬಿಜಾಪುರಲ್ಲಿ ಇವತ್ತು ಆರುನೂರು ರೂಪಾಯಿದಿಂದ ಆರಂಭವಾದಂಥ ಈರುಳ್ಳಿ ಮಾರ್ಕೆಟ್ ದರ ಆರುನೂರು ರೂಪಾಯಿದಿಂದ ಹದಿನೆಂಟು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ರಾಯಚೂರು ಮಾರ್ಕೆಟ್ ನೋಡೋ ಸ್ನೇಹಿತರೆ, ರಾಯಚೂರಲ್ಲಿ ಕೂಡ ಇವತ್ತು ಆರುನೂರು ರೂಪಾಯಿದಿಂದ ಹದಿನೇಳು ನೂರ ಐವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಮಂಗಳೂರು ಮಾರ್ಕೆಟ್ ನೋಡೋದಾದರೆ ಮಂಗಳೂರಲ್ಲಿ ಕೂಡ ಇವತ್ತು ಏಳ್ನೂರು ರೂಪಾಯಿದಿಂದ ಆರಂಭವಾದಂಥ ಈರುಳ್ಳಿ ದರ ಆ, ಪ್ರತಿ ಕ್ವಿಂಟಲ್ಗೆ ಆ, ಚೆನ್ನಾಗಿರುವಂಥ ದಪ್ಪ ಸೈಜ್ ಗಡ್ಡೆ ಇದ್ದರೆ ಹತ್ತೊಂಬತ್ತು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಏಳ್ನೂರು ರೂಪಾಯಿದಿಂದ ಹತ್ತೊಂಬತ್ತು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಇನ್ನು ಹುಬ್ಬಳ್ಳಿ ಮಾರ್ಕೆಟ್ ನೋಡೋದ ಸ್ನೇಹಿತರೆ, ಹುಬ್ಬಳ್ಳಿಯಲ್ಲಿ ಕೂಡ ಇವತ್ತು ಏಳ್ನೂರು ರೂಪಾಯಿದಿಂದ ಆರಂಭವಾದದ್ದು ಹದಿನಾರು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಇನ್ನು ಮೈಸೂರು ಮಾರ್ಕೆಟ್ ನೋಡೋದ ಸ್ನೇಹಿತರೆ, ಮೈಸೂರಲ್ಲಿ ಕೂಡ ಇವತ್ತು ಆ, ಪ್ರತಿ ಕ್ವಿಂಟಲ್ಗೆ ಎಂಟುನೂರು ರೂಪಾಯಿದಿಂದ ಹಿಡ್ಕೊಂಡು ಹದಿನೆಂಟು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಎಂಟುನೂರು ರೂಪಾಯಿದಿಂದ ಹದಿನೆಂಟು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಚಿಕ್ಕಬಳ್ಳಾಪುರ ಮಾರ್ಕೆಟ್ ನೋಡೋದು ಸ್ನೇಹಿತರೆ, ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಎಂಟುನೂರು ರೂಪಾಯಿದಿಂದ ಹತ್ತೊಂಬತ್ತು ನೂರ ಐವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಎಂಟುನೂರು ರೂಪಾಯಿದಿಂದ ಹತ್ತೊಂಬತ್ತು ನೂರ ಐವತ್ತು ರೂಪಾಯಿವರೆಗೆ ಪ್ರತಿ ಕ್ವಿಂಟಲ್ಗೆ ಆ, ದಪ್ಪ ಸೈಜ್ ಚೆನ್ನಾಗಿರುವಂಥ ಗಡ್ಡೆ ಇದ್ದರೆ ಹತ್ತೊಂಬತ್ತು ನೂರ ಐವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಹಾಗೆ ರಾಯಚೂರು ಮಾರ್ಕೆಟ್ ನೋಡೋದಾದ್ರೆ ಸ್ನೇಹಿತರೆ, ಸಾರಿ, ರಾಯಚೂರು ಬಗ್ಗೆ ಹೇಳಿದೆ. ಬಾಗಲಕೋಟೆ ಮಾರ್ಕೆಟ್ ನೋಡೋ ಸ್ನೇಹಿತರೆ, ಬಾಗಲಕೋಟೆಯಲ್ಲೂ ಕೂಡ ಇವತ್ತು ಆರುನೂರು ರೂಪಾಯಿದಿಂದ ಹಿಡ್ಕೊಂಡು ಹದಿನೆಂಟು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಆರುನೂರು ರೂಪಾಯಿದಿಂದ ಹದಿನೆಂಟು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಮತ್ತು ಬದಾಮಿ ಮಾರ್ಕೆಟ್ ನೋಡೋದು ಸ್ನೇಹಿತರೆ, ಬದಾಮಿಯಲ್ಲೂ ಕೂಡ ಇವತ್ತು ಎಂಟುನೂರು ರೂಪಾಯಿದಿಂದ ಹದಿನೇಳುನೂರ ಐವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಎಂಟುನೂರು ರೂಪಾಯಿದಿಂದ ಹದಿನೇಳುನೂರ ಐವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಇನ್ನು ಬೆಳಗಾವಿ ಮಾರ್ಕೆಟ್ ನೋಡೋದ ಸ್ನೇಹಿತರೆ, ಬೆಳಗಾವಿ ಮಾರ್ಕೆಟಲ್ಲಿ ಕೂಡ ಇವತ್ತು ಸಾವಿರ ರೂಪಾಯಿದಿಂದ ಆರಂಭವಾದದ್ದು ಹತ್ತೊಂಬತ್ತು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಸಾವಿರ ರೂಪಾಯಿದಿಂದ ಹತ್ತೊಂಬತ್ತು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ದಾವಣಗೆರೆ ಮಾರ್ಕೆಟ್ ನೋಡೋದಾದ್ರೆ ದಾವಣಗೆರೆಯಲ್ಲಿ ಕೂಡ ಇವತ್ತು ಎಂಟುನೂರು ರೂಪಾಯಿದಿಂದ ಹದಿನೆಂಟು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಎಂಟುನೂರು ರೂಪಾಯಿದಿಂದ ಹದಿನೆಂಟು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಇನ್ನು ಶಿವಮೊಗ್ಗ ಮಾರ್ಕೆಟ್ ನೋಡೋ ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಕೂಡ ಇವತ್ತು ಪ್ರತಿ ಕ್ವಿಂಟಲ್ಗೆ ಸಾವಿರ ರೂಪಾಯಿದಿಂದ ಹತ್ತೊಂಬತ್ತು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಸಾವಿರ ರೂಪಾಯಿದಿಂದ ಹತ್ತೊಂಬತ್ತು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು. ಇನ್ನು ಉಡುಪಿ ಮಾರ್ಕೆಟ್ ನೋಡೋಣ ಸ್ನೇಹಿತರೆ, ಉಡುಪಿಯಲ್ಲಿ ಕೂಡ ಇವತ್ತು ಎಂಟುನೂರು ರೂಪಾಯಿದಿಂದ ಹದಿನೇಳುನೂರು, ಹದಿನೆಂಟುನೂರು, ಹತ್ತೊಂಬತ್ತು ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಒಂದು ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಮಹಾರಾಷ್ಟ್ರ ನೋಡೋ ಸ್ನೇಹಿತರೆ, ಮಹಾರಾಷ್ಟ್ರದಲ್ಲೂ ಕೂಡ ಇವತ್ತು ಭರ್ಜರಿ ಏರಿಕೆ ಕಂಡದೆ ಅಂತ ಹೇಳ್ಬೋದು. ಮಹಾರಾಷ್ಟ್ರದಲ್ಲಿ ಇವತ್ತು ಸೊಲ್ಲಾಪುರದಲ್ಲಿ ಪ್ರತಿ ಕ್ವಿಂಟಲ್ಗೆ ನಾಲ್ಕು ನೂರು ರೂಪಾಯಿದಿಂದ ಹಿಡ್ಕೊಂಡು ಚೆನ್ನಾಗಿರುವಂಥ ದಪ್ಪ ಸೈಜ್ ಗಡ್ಡೆ ಇದ್ದರೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗ ಆಗಿದೆ ಅಂತ ಹೇಳ್ಬೋದು. ಎರಡರ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ನಾಲ್ಕುನೂರು ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಹಾಗೆ ಕೊಲ್ಲಾಪುರ ನೋಡೋದಾದರೆ ಕೊಲ್ಲಾಪುರದಲ್ಲಿ ಇವತ್ತು ಆರುನೂರು ರೂಪಾಯಿದಿಂದ ಎರಡು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಕೊಲ್ಲಾಪುರಲ್ಲಿ ಎರಡು ಸಾವಿರ ರೂಪಾಯಿ ಸಾವಿರ ರೂಪಾಯಿದಿಂದ ಹಿಡ್ಕೊಂಡು ಎರಡು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಹಾಗೆ ಸಾಂಗ್ಲಿ ಮಾರ್ಕೆಟ್ ನೋಡೋದಾದರೆ ಸಾಂಗ್ಲಿಯಲ್ಲೂ ಕೂಡ ಇವತ್ತು ಆರುನೂರು ರೂಪಾಯಿದಿಂದ ಹತ್ತೊಂಬತ್ತು ನೂರ ಐವತ್ತು ರೂಪಾಯಿ, ಎರಡು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಎಲ್ಲರೂ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಸಿಗ್ತಾ ಎಲ್ಲರೂ.